Hi, welcome back to my channel. So ಎಲ್ಲ ಹೇಗಿದ್ದೀರಾ? ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ರೆಸಿಪಿ ಬಂದು ಬೆಂಡೆಕಾಯಿ ಪಲ್ಯ. ಆ್ಯಕ್ಚುಲಿ ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತ ಇದೆ, ಬಟ್ ಸಾಂಬಾರು ನಾವು ಜಾಸ್ತಿ ಈಗ ಲೈಕ್ ಅನ್ನ ಸ್ವಲ್ಪ ಕಡಿಮೆ ಮಾಡೋಣ ಅಂತ ಹೇಳಿ ಲೈಕ್ ಬೆಂಡೆಕಾಯಿ ಪಲ್ಯ ಸೊ ಈ ಥರ ಮಾಡೋಣ ಅಂತ ನೋಡ್ತಾಯಿದ್ದೆ. ಇದು ಚೆನ್ನಾಗಿರುತ್ತೆ ರೆಸಿಪೀಸ್ ಎಲ್ಲ, ಅದಕ್ಕೋಸ್ಕರ ನಾನು ತುಂಬ ಫಾರ್ವರ್ಡ್ ಮಾಡಿದ್ದೀನಿ, ಸಾರಿ ಫಾರ್ that. ಅದೆಲ್ಲ ಆದಮೇಲೆ ನಾನು ತುಂಬ ಫಾರ್ವರ್ಡ್ ಮಾಡಿದ್ದೀನಿ, ಅಂದರೆ ನಿಮಗೆ ಲೈಕ್ ಒಂದು ಕೆಲವು ನಿಮಿಷದಲ್ಲಿ ಮುಗ್ದೋಗುತ್ತೆ. ಬಟ್ ಇದೆಲ್ಲ ಹುರ್ಕೊಳ್ಳೋದಕ್ಕೆ ತುಂಬ ಟೈಮ್ ತಗೊಳ್ತು. ಎಸ್ಪೆಷಲಿ ಬೆಂಡೆಕಾಯಿ ಹುರಿಯೋದಕ್ಕೆ ಒಂದು ಸ್ವಲ್ಪ ತುಂಬ ಪೇಷನ್ಸ್ ಇರಬೇಕು ಅನಿಸುತ್ತೆ. ಅದು ಲೈಕ್ ಲೋಳೆ ಥರ ಎಲ್ಲ ಇರುತ್ತಲ್ಲ, ಜೆಲ್ ಟೈಪು, ಅದೆಲ್ಲ ಹೋಗೋದಕ್ಕೆ. ಇದು ಇದು ನೋಡಿ, ಇದು ಕಾಪರ್ ಕೋಟೆಡ್ ಆಗಿದ್ರೂ ಕೂಡ ಬೇಗ ತಳ ಹತ್ಬಿಡುತ್ತೆ. ಅದಕ್ಕೋಸ್ಕರ ನೋಡ್ಕೊಂಡು ಇದು ಮಾಡಬೇಕು. ಬಟ್ ಇದೇ ಸ್ವಲ್ಪ ದೊಡ್ಡ ಬಾಣಲಿ ಇದ್ದಿದ್ದು, ಇದೆಲ್ಲ ಚಿಕ್ಕದಿತ್ತು. ಆಲ್ಮೋಸ್ಟ್ 1 kg ಅಷ್ಟು ಪಲ್ಯ ಮಾಡಿದ್ದು, ಅದಕ್ಕೋಸ್ಕರ ನಾನು ಮುಂಚೆಲೇ ಎಲ್ಲ ಹಚ್ಕೊಳ್ಳೋದೆಲ್ಲ ವೀಡಿಯೋ ಮಾಡಿದ್ರೆ ತುಂಬ ಜಾಸ್ತಿ ಆಗುತ್ತೆ ಅಂತ ಇದಕ್ಕೆ ಒಂದು ಸ್ವಲ್ಪ ಒಂದು 20 ಎಷ್ಟಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅಂದರೆ ನಾಟಿ ಬೆಳ್ಳುಳ್ಳಿ ತುಂಬ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು. ಗೋಲ್ಡನ್ ಕಲರ್ ಬರೋವರೆಗೂ ಇದು ಮಾಡ್ಕೋಬೇಕು, ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನಾನು ಸ್ವಲ್ಪ ಜೀರಿಗೆ ಹಾಕ್ಕೊಂಡೆ. ನಾನು ಏನಂತಂದರೆ ಎಲ್ಲ ತರಿಸಿದ್ದೆ, ಮೆಣಸಿನ್ಕಾಯಿನೂ ಮತ್ತು ಕೊತ್ತಂಬರಿ ಸೊಪ್ಪು ಹೇಳಿದ್ರು, ಅವ್ರು ತಂದಿರಲಿಲ್ಲ. ಯಾಕಂತಂದರೆ ಒಂದು ಕವರು ಅವ್ರ ಆಫೀಸಿಂದ ಬರ್ಬೇಕಾದ್ರೆ ತರ್ತಾಯಿರಲ್ಲ ಬ್ಯಾಗ್, ಮತ್ತು ಒಂದು ಕವರ್ ಆಗೋಯಿತು ಅಂತ ಹೇಳಿ ಮುಂದೆ ಇಟ್ಕೊಬರ್ಬೇಕಲ್ಲ ಅಂತ. ಅದಾದಮೇಲೆ ಅಂದರೆ ನಮ್ಮ ಮನೇಲಿ ಎಲ್ಲ ಇದ್ದಾಗ, ಹಳ್ಳೀಲೆಲ್ಲ ಇದ್ದಾಗ ಯಾವಾಗಲೂ ಕೊತ್ತಂಬರಿ ಸೊಪ್ಪು ಇರ್ತಿರವಲ್ಲ, ಅವಾಗ ಅದೇ ಥರ ಮಾಡಿದ ಅಭ್ಯಾಸ ಇತ್ತು. ಸೊ ಕೊತ್ತಂಬರಿ ಸೊಪ್ಪು ಇಲ್ದಂಗೂ ಮಾಡಿದ್ದೆ. ಬಟ್ ಇದಕ್ಕೆ ಪರ್ಟಿಕ್ಯುಲರಾಗಿ ಹಾಕಲೇಬೇಕು ಅಂತಲ್ಲ, ಲೈಕ್ ಆಪ್ಷನಲ್ ಆದರೂ, ಬಟ್ ಹಾಕಿದ್ರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಈರುಳ್ಳಿ ಬಂದು ಒಂದು 2ರಿಂದ 3 ಇನ್ನೂ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾವು ಏನಕ್ಕೆ ಮುಂಚೆನೇ ಫ್ರೈ ಮಾಡ್ಕೊಂಡೆ ಅಂತಂದರೆ, ನಾವು ಇದೆಲ್ಲ ಹಾಕ್ದಾಗ ಫ್ರೈ ಮಾಡೋಕೆ ಹೋಗ್ತಾ ಮಸಾಲೆ ಎಲ್ಲ ಚೆನ್ನಾಗಿ ಇಟ್ಕೊಳ್ಳುತ್ತೆ, ಬಟ್ ತುಂಬ ಟೈಮ್ ತಗೊಳುತ್ತೆ. ಅದಕ್ಕೆ ಇದೇ ದೊಡ್ಡ ಬಾಣಲೆ ಇದ್ದಿದ್ದು. ಬಟ್ ಇದರಲ್ಲಿ ತುಂಬ ಅದರಲ್ಲೇ ಫ್ರೈ ಮಾಡ್ತಾ ಹೋಗ್ತೀವಿ ಅಂದರೆ ಇದು ಮಸಾಲ ಎಲ್ಲ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ಇದಾಗುತ್ತೆ ಅಂತ ಜಸ್ಟ್ ಅದರಲ್ಲಿ ಇನ್ನೂ ಇದರಲ್ಲೂ ಕೂಡ ಇನ್ನೂ ಫ್ರೈ ಮಾಡ್ಕೋಬೋದು. ಲೈಕ್ ಮಸಾಲ ಎಲ್ಲ ತುಂಬ ಅಬ್ಸರ್ವ್ ಮಾಡ್ಕೊಳ್ಳೋವರೆಗೂ, ನಿಮ್ಮ ಪೇಷನ್ಸ್ ಲೆವೆಲ್ ಹೈ ಲೆವೆಲ್ವರೆಗೂ ನೀವು ಎಂಜಾಯ್ ಮಾಡ್ಕೊಂಡು, ಅಂದರೆ ಟೈಮು ಅಷ್ಟೊಂದು ಪೇಷನ್ಸ್ ಇದ್ದರೆ ಮಾಡ್ಕೋಬೋದು. ಬಟ್ ಇದಕ್ಕೆ ಆಲ್ಮೋಸ್ಟ್ ಏನಿಲ್ಲ ಅಂತಂದರೂ 30-45 ಮಿನಿಟ್ಸ್ ಆದರೂ ಬೇಕೆಲ್ಲ ಹಚ್ಕೊಂಡು ಮತ್ತು ಅದೆಲ್ಲ ಫ್ರೈ ಮಾಡ್ಕೊಂಡು. ಅದು ಈಗೆಲ್ಲ ನಿಂತ್ಕೊಂಡೇ ಮಾಡಬೇಕಲ್ಲ, ಕುತ್ಕೊಂಡು ಓಕೆ, ನಿಂತ್ಕೊಂಡೇ ಮಾಡಬೇಕು ಅಂತಂದರೆ ಮತ್ತು ಚಪಾತಿನೂ ಮಾಡಬೇಕು. ಸೊ ಆಲ್ಮೋಸ್ಟ್ 1.5 ಅವರ್ವರೆಗೂ ಬೇಕಾಗುತ್ತೆ, ನಿಂತ್ಕೊಂಡೇ ಮಾಡಬೇಕಾಗುತ್ತೆ ಚಪಾತಿ ಒಸೆಯೋದು ಎಲ್ಲನ. ನಾನು ಇದಕ್ಕೆ ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ. ಇದು ಅಂದರೆ ಖಾರದ ಪುಡಿ ಮಾಡಿಸಿದಾಗ ಸ್ವಲ್ಪ ಜರಡೆಲ್ಲ ಹಿಡ್ದಾಗ ಬರುತ್ತಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಖಾರದ ಪುಡಿ ಬದಲು ಈ ಥರನೂ ಕೂಡ ನಾನು ಯೂಸ್ ಮಾಡ್ಕೋತೀನಿ. ಅದನ್ನು ಜರಡಿ ಇಟ್ಕೊಂಡು ಲಾಸ್ಟಲ್ಲಿ ಇದಕ್ಕೆ ನೀವು ಗರಂ ಮಸಾಲ ಎಲ್ಲ ಹಾಕ್ಬೋದು. ನಾನು ಇವಾಗ ಈಗ ಇವತ್ತೇ ಎಲ್ಲ ಪೌಡರ್ ಮಾಡಿ ಇಟ್ಕೋಬೇಕು, ಯಾಕಂತಂದರೆ ಎಲ್ಲ ಇದ್ದಾವೆ. ಲವಂಗ ಪೌಡರ್ ಇದೆ, ಇನ್ನೇನು ಮೆಣಸು ಕೂಡ ಮುಗಿತಾ ಬಂದಿದೆ. ಇದೆಲ್ಲ ಪೌಡರ್ ಮಾಡಿ ಇವತ್ತೊಂದು ಸ್ವಲ್ಪ ಬಿಸಿಲಿದೆ. ಇದು ಏನಂತಂದರೆ ಧನಿಯಾ ಪೌಡರು ಮಾಡ್ಕೋಬೇಕಾಯ್ತು, ಅದನ್ನೊಂದು ಸ್ವಲ್ಪ ಬಿಸಿಲಿಗೆ ಹಾಕ್ಬಿಟ್ಟು ಎಲ್ಲನ ಇವು ಏನೋ ಇಷ್ಟು ದಿವಸ ಬಿಸಿಲೇ ಇರಲಿಲ್ಲ, ಜಸ್ಟ್ ಲೈಕ್ ತುಂಬ ಮಳೆ ಬರ್ತಾನೆ ಇತ್ತು. ಅದಕ್ಕೋಸ್ಕರ ಮೊನ್ನೆನೇ ತರಿಸಿದ್ದು. ಬಿಸಿಲು ಬಂದಾಗ ಪೌಡರ್ ಮಾಡಿದ್ರೆ ಚೆನ್ನಾಗಿ ಬೀಳುತ್ತೆ ಅಂತ, ಇಲ್ಲ ಅಂತಂದರೆ ತರ್ತರಿ ಆಗಿಬಿಡುತ್ತೆ ಧನಿಯಾ ಪೌಡರು ಕೂಡ. ಅದಕ್ಕೋಸ್ಕರ ಟೊಮೊಟೊ ಎರಡು, ಆ್ಯಕ್ಚುಲಿ ನಾಟಿ ಟೊಮೊಟೊ ಇದ್ರೆ ಚೆನ್ನಾಗಿರುತ್ತೆ. ಇವರು ಹೈಬ್ರಿಡ್ ತಂದಿದ್ದರು. ಹೈಬ್ರಿಡ್ ಮೀನ್ಸ್ ಉದ್ದ ಬರುತ್ತಲ್ಲ, ಅದು ಗೊತ್ತಿರುತ್ತೆ.
ಸೊ ಟೊಮೊಟೊ ಎಲ್ಲ ಹಾಕಿ ನೀಟಾಗಿ ಫ್ರೈ ಮಾಡಬೇಕು. ಟೊಮೊಟೊ ಯಾವ ಥರ ಅಂತಂದರೆ ಲೈಕ್ ತುಂಬ ಚೆನ್ನಾಗೆ ಎಣ್ಣೆ ಬಿಟ್ಕೋಬೇಕು ಸೈಡಲ್ಲೆಲ್ಲ, ಈರುಳ್ಳಿ ಮತ್ತು ಎಲ್ಲನ, ಸೊ ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ ಸೈಡಲ್ಲೆಲ್ಲ ಎಣ್ಣೆ ಬಿಡೋಷ್ಟು ಫ್ರೈ ಆದರೆ ಫ್ರೈ ಆಗಬೇಕು. ಅವತ್ತು ಯಾವತ್ತು ಅಂತಂದರೆ ಲೈಕ್ ಬುಧವಾರ ಏನಂತಂದರೆ ಪಾಯಸ ಮತ್ತು ಎಲ್ಲ ಮತ್ತು ಸಾಂಬಾರು ಮತ್ತು ಸಲಾಡು ಮತ್ತು ಚಪಾತಿ. ಇದು ಸಾರಿ ಮಂಗಳವಾರ ನೈಟ್ ಮಾಡಿದ್ದು. ಇಷ್ಟು ಮಾಡೋದಕ್ಕೆ ಟೈಮು ಇದಾಯಿತು. ಯಾಕಂತಂದರೆ ಚಿಕ್ಕ ಚಿಕ್ಕದಾಗೆಲ್ಲ ಕಟ್ ಮಾಡ್ಕೋಬೇಕಲ್ಲ, ತುಂಬ ಟೈಮ್ ತಗೊಳುತ್ತೆ. ಬಟ್ ತೋರ್ಸೋದಕ್ಕೆ ಸ್ವಲ್ಪ ಬೇಗ ಆಗುತ್ತೆ. ಲೈಕ್ ಎಲ್ಲ ರೆಡಿ ಆಯಿತು ಅಂದರೆ ಪಟ್ ಪಟ್ ಅಂತ ಆಗೋಗ್ಬಿಡುತ್ತೆ. ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ ವೆಯ್ಟ್ ಮಾಡಿ. ಅದು ಬೇರೆ ದೀಪ ಎಲ್ಲ ಹಚ್ಚಬೇಕಾಯ್ತಲ್ಲ, ಅದಕ್ಕೋಸ್ಕರ. ಇನ್ನೇನು ಲೈಕ್ ಸೋಮವಾರನೇ ಎಲ್ಲ ಲೈಕ್ ದೇವ್ರ ಸಾಮಾನೆಲ್ಲ ತೊಳೆದಿದ್ದೆ. ಮತ್ತು ನಿನ್ನೆ ಎಲ್ಲ ಫುಲ್ ಎಲ್ಲ ಡೀಪ್ ಕ್ಲೀನ್ ಮಾಡಿದೆ. ಮತ್ತು ಈ ಸಾಬುದಾನ ಜಾಸ್ತಿ ತಿಂದುಬಿಟ್ಟು, ಅಂದರೆ ಜಾಸ್ತಿ ಅಂದರೆ ಸ್ವಲ್ಪ ತಿಂದರೂ ಲೈಕ್ ಅದೆಲ್ಲರಿಗೂ ಆಗೋದಿಲ್ಲ. ಲೈಕ್ ಅದು ತುಂಬ ಡೈಜೆಷನ್ ಪ್ರಾಬ್ಲಮ್, ಅಂದರೆ ಡೈಜೆಷನ್ ಬೇಗ ಆಗದಲೇ ಇರೋರಿಗೆ ಅದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಮತ್ತು ಗ್ಯಾಸ್ಟ್ರಿಕ್ ಸ್ವಲ್ಪ ಸಮಸ್ಯೆ ಇದ್ದರೂ ಅದು ಕೂಡ ತುಂಬ ಹೈಲಿ ರಿಯಾಕ್ಟೆಡ್ ಮಾಡುತ್ತೆ, ತುಂಬ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಯಾರಾದರೂ ಸಾಬುದಾನ ಪಾಯಸ ತುಂಬ ಚೆನ್ನಾಗಿರುತ್ತೆ, ಅದನ್ನು ಸ್ವಲ್ಪ ಶಾವಿಗೆ ಜೊತೆ ಮಾಡಿದ್ರೆ ತುಂಬ ಒಳ್ಳೆಯದು. ಏನಂತಂದರೆ ತುಂಬ ಕಷ್ಟ ಆಗುತ್ತೆ gastric problem, like vomiting, nausea ಅದೆಲ್ಲ ಆಗುತ್ತೆ. ಲೈಕ್ ನೆಕ್ಸ್ಟ್ ಡೇ ನನಗೆ ಅದೇ ಥರನೇ ಆಗಿತ್ತು. ಏನಕ್ಕೆ ಏನು ತಿಂದಿದ್ದೆ, ಔಟ್ಸೈಡು ಏನೂ ತಿಂದಿಲ್ಲ ಅಂತ ಅಂದಾಗ ಜಸ್ಟ್ ನಾನೆಲ್ಲ ಚೆಕ್ ಮಾಡ್ತಾ ಇರ್ತೀನಿ ಯಾವ ಫುಡ್ಸ್ ತಿಂದರೆ ಏನಾಗುತ್ತೆ ಅಂತ. ಸೊ ಗೂಗಲಲ್ಲಿ ಚೆಕ್ ಮಾಡಿದಾಗ ಲೈಕ್ ಅದು ಎಲಾಸ್ಟಿಸಿಟಿ ಅಂದರೆ ಅಂಟಂಟಿರುತ್ತಲ್ಲ, ಅದು it cause vomiting ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಆಗುತ್ತೆ ಅಂತ. ನೋಡಿ, ಈ ಥರ ಎಲ್ಲ ಹಾಕಿದ್ದಾದಮೇಲೆ ನಾನು ತುಂಬ ಇನ್ನೂ ಫ್ರೈ ಮಾಡ್ಕೋಬೇಕಾಯ್ತು. ಸೊ ಅದರಲ್ಲೇ ಫ್ರೈ ಮಾಡಿಕೊಂಡೆ.
ನಂತರ ಗರಂ ಮಸಾಲ ಇದ್ದಿದ್ದು ಪೌಡರ್ ತರಿಸಿದ್ದೀನಿ, ಅದನ್ನು ಹಾಕಲಿಲ್ಲ. ಜಸ್ಟ್ ಮೆಣಸು ಮತ್ತು ಲವಂಗ ಪೌಡರ್ ಹಾಕಿದೆ, ಚೆನ್ನಾಗಿತ್ತು. ಆಮೇಲೆ ಲಾಸ್ಟಲ್ಲಿ ಕಾಯಿ ತುರಿ. ಆಂಧ್ರ ಸೈಡ್ ಸ್ಟೈಲಲ್ಲಿ ಮಾಡಿದ್ರೆ ಲೈಕ್ ಕಡಲೆ ಬೀಜದ ಪೌಡರ್ ಹಾಕ್ತಾರೆ, ಅದು ಕೂಡ ಚೆನ್ನಾಗಿರ್ತೈತೆ. ಬಟ್ ನಾನು ಹೆಂಗೆ ಮಾಡಿದ್ದೆ ಅಂದರೆ ಒಂದ್ಸಲ ಮಾಡಿದ್ದೆ, ಲೈಕ್ ಕಡಲೆ ಬೀಜದ ಪೌಡರು ಮತ್ತು ಇದು ಎರಡು ಹಾಕಿದ್ರೆ ಒಂಥರ ಅಷ್ಟು ಚೆನ್ನಾಗಿರೋದಿಲ್ಲ ತಿನ್ನೋದಕ್ಕೆ. ಯಾವ್ದಾದ್ರು ಒಂದು ಆ್ಯಡ್ ಮಾಡಬೇಕು. ಲೈಕ್ ಕಾಯಿ ಆ್ಯಡ್ ಮಾಡಿದ್ರೆ ನೀವು ಕಡಲೆ ಬೀಜ ಸ್ಕಿಪ್ ಮಾಡ್ಬೋದು, ಪೌಡರ್ ಹುರ್ದು ಪೌಡರ್ ಮಾಡ್ಕೋಬೇಕು. ಇಲ್ಲಾಂತಂದರೆ ಕಾಯಿ ಇಲ್ಲ ಅಂತಂದರೆ ನೀವು ಲೈಕ್ ಶೇಂಗಾ ಬೀಜನ ಯೂಸ್ ಮಾಡ್ಬೋದು. ಇದನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಆಮೇಲಿಂದ ಲಾಸ್ಟಲ್ಲಿ ನೀವು ಕೊತ್ತಂಬರಿ ಸೊಪ್ಪಿದ್ರೆ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟ್. ಇನ್ನು ಇದರಲ್ಲೂ ಕೂಡ ನೀವು ತುಂಬ ಚೆನ್ನಾಗಿ ಇನ್ನೂ ತುಂಬ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಇನ್ನೂ ಸಖತ್ತಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಈ ರೆಸಿಪೀಸ್ ಎಲ್ಲ ಮಾಡೋದೆಲ್ಲ ಮಾಡ್ಬೋದು, ಲಾಸ್ಟಲ್ಲಿ ಬರುತ್ತಲ್ಲ ಎಲ್ಲ ಖಾಲಿ ಆದಮೇಲೆ ಪಾತ್ರೆ ತೊಳೆಯೋದು, ಇದು ಇಷ್ಟು ಬ್ಲಾಕ್ ಆಗಿರುತ್ತೆ. ಅಮ್ಮ ಅವಾಗೆಲ್ಲ ಅಡುಗೆ ಮನೆ ಫಸ್ಟೆಲ್ಲ ಕ್ಲೀನ್ ಮಾಡಿರ್ತೀವಿ. ಕ್ಲೀನ್ ಮಾಡಿ ಇನ್ನೇನು ಬೆಳಿಗ್ಗೆ ಸಂಜೆವರೆಗೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿರ್ತೀವಿ. ಪೂಜೆ ಮಾಡಿದ್ದಾದಮೇಲೆ ಮತ್ತೆ ಅಡುಗೆ ಮಾಡಬೇಕು. ಮತ್ತೆ ಅಡುಗೆ ಆದಮೇಲೆ ಮತ್ತೆ ಕ್ಲೀನ್ ಮಾಡಿರೋದೆಲ್ಲ ಅಡುಗೆ ಮನೆ ತಿರುಗಿ ನೋಡಿದಾಗ ಅಯ್ಯೋ ದೇವರೇ ಅನಿಸುತ್ತೆ, ಅಷ್ಟು ಪಾತ್ರೆಗಳಾಗಿರುತ್ತೆ. ಮತ್ತು ರೆಸಿಪೀಸ್ ಏನೋ ಮಾಡ್ಬೋದು, ಬಟ್ ಅದೆಲ್ಲ ರೆಸಿಪೀಸ್ ಮಾಡಿ ಲಾಸ್ಟಲ್ಲೆಲ್ಲ ಎತ್ತಿಟ್ಟು ಕ್ಲೀನ್ ಮಾಡೋದಿದೆಯಲ್ಲ ಅದು ನನಗೆ ಎಂತ ಅಂದರೆ ಕ್ಲೀನ್ ಮಾಡಿದ್ದಾದಮೇಲೆ ಮತ್ತೆ ಒಂದು ತಟ್ಟೆ ಇದ್ದರೂ ಕೂಡ ಎಲ್ಲ ತೊಳೆದಿರ್ತೀನಿ, ಮತ್ತು ಇನ್ನೊಂದು ಎಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಮತ್ತೆ ಇನ್ನೊಂದು ತಟ್ಟೆ ಬಿದ್ದರೆ ಹೆವಿ ಕೋಪ ಬರುತ್ತೆ ಆ ಥರ. ಬಟ್ ಸಂಜೆ ಅಂದರೆ ಮಧ್ಯಾಹ್ನ ಮಾಡಿದ್ರೆ ಚೆನ್ನಾಗಿರೋದಿಲ್ಲ ಅಂತೇಳಿ ಬಿಸಿ ಬಿಸಿದು ಮಾಡ್ಕೊಳ್ಳೋಣ ಅಂತೇಳಿ ಆಲ್ಮೋಸ್ಟ್ ಬಿಸಿನೇ ಮಾಡ್ತೀನಿ. ಒಂದೊಂದು ಸಲ ಸಂಜೆ ಎಲ್ಲ ತೊಳೆದಿರ್ತೀನಿ, ಮತ್ತು ಊಟ ಆದಮೇಲೆ ಒಂದೊಂದು ಸಲ it will skip ಆಗುತ್ತೆ. ಅಂದರೆ ಜಾಸ್ತಿ ಏನಿರೋದಿಲ್ಲ, ಊಟ ಮಾಡಿದ ತಟ್ಟೆ ಮಾತ್ರ ಆಮೇಲೆ ಎಲ್ಲ ತೊಳಿತೀನಿ. ಸೊ ಆ ಥರ ನಾನು ಹೆಂಗೆ ಅಂತಂದರೆ ತುಂಬ ಹೆವಿ ಪಾತ್ರೆನೇ ಮಾಡ್ಕೊಳ್ತಾ, ಅಂದರೆ ಪಾತ್ರೆ ಮಾಡ್ತಾನೇ ಇರ್ತೀನಿ. ತರಕಾರಿ ತೊಳೆದಿದ್ದು ಕೂಡ ಮತ್ತೆ ಎಲ್ಲನೂ ತೊಳೆಯೋಕೆ ಹೋಗ್ಬಿಡ್ತೀನಿ. ತರಕಾರಿ ಮತ್ತು ಲೋಟ ಎಲ್ಲ ತಗೊಂಡಿರೋದು ಕೂಡ ಹಾಕ್ತಿರ್ತೀನಿ. ಲಾಸ್ಟಲ್ಲಿ ನಿಂಬೆ ಹುಳಿ ಹಾಕಿದ್ರೆ ಇನ್ನೂ ಒಂಥರ ಚೆನ್ನಾಗಿರುತ್ತೆ.
ತುಂಬ ಟೇಸ್ಟ್ ಕೊಡುತ್ತೆ. ಫಾರ್ ಎಕ್ಸಾಂಪಲ್, ನೀವು ಕಡಲೆಕಾಳು ಪಲ್ಯ ಅದರ ವೀಡಿಯೋಸ್ ಮಾಡ್ಕೊಂಡಿದ್ದೆ, ಅದಕ್ಕೂ ಕೂಡ ನೀವು ನಿಂಬೆ ಹುಳಿ ಹಾಕಿದ್ರು ಕೂಡ ಸಖತ್ತಾಗಿ ಇರುತ್ತೆ ಗೊತ್ತಾ ಟೇಸ್ಟು. ನಾ ಎಂತ ಮಾಡಿದೆ ಅಂದರೆ, ಕಡಲೆಕಾಳು ಇನ್ನೊಂದು ಸಂಜೆವರೆಗೂ ನೆನೆಬೇಕಾಯಿತು. ನಾನೊಂದು 4-5 ಅವರ್ಸ್ ನೆನೆಸಿದ್ದೆ. ಬಟ್ ಅದು ಪಲ್ಯ ಚೆನ್ನಾಗಿತ್ತು. ಬಟ್ ಒಂಥರ ನೀವು ಪಲ್ಯಕ್ಕೆ ಏನಂತಂದರೆ, ಲೈಕ್ ಕಡಲೆಕಾಳು ಉಸ್ಲಿ ಮಾಡ್ತಿದ್ದೀವಿ ಅಂತಂದರೆ, ಅದಕ್ಕೆ ಖಾರದ ಪುಡಿಗೆ ಏನಾನ ಹಸಿಮೆಣ್ಸಿನ್ಕಾಯಿ ಇರುತ್ತಲ್ಲ, ಹಸಿಮೆಣ್ಸಿನ್ಕಾಯಿನ ಲೈಕ್ ಅರ್ಧ ಬರ್ಧ ಗ್ರೈಂಡ್ ಮಾಡಿ ಸ್ವಲ್ಪ ಹಾಕಿದ್ರೆ ಇನ್ನೂ ಸಖತ್ತಾಗಿರುತ್ತೆ ಟೇಸ್ಟು. ಸ್ವಲ್ಪ ಖಾರ ಕಡಿಮೆ ಅನ್ನಿಸ್ತು. ಆ್ಯಕ್ಚುಲಿ ನಾನು ಬ್ಯಾಡಗಿ ಮೆಣ್ಸಿನ್ಕಾಯಿ ಜಾಸ್ತಿ ಯೂಸ್ ಮಾಡಿರೋದ್ರಿಂದ ಇದಕ್ಕೆ ಖಾರದ ಮೆಣ್ಸಿನ್ಕಾಯಿ ಸ್ವಲ್ಪ ಕಡಿಮೆ ಇರೋದ್ರಿಂದ ಸ್ವಲ್ಪ ಖಾರ ಕಡಿಮೆನೇ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಖಾರ ಕಡಿಮೆ ಅನ್ನಿಸ್ತು. ನಾನು ಮಾಡ್ಬೇಕಾದ್ರೆ ಟೇಸ್ಟ್ ನೋಡಿದೆ ಆಮೇಲಿಂದ. Thank you for watching.